ನೋಡಿ ಸ್ನೇಹಿತರೆ, ಇವತ್ತು ಸಿದ್ದಗಂಗಾ ದನಗಳ ಜಾತ್ರೆ 5ನೇ ತಾರೀಕಿಂದ ಶುರು ಆಗಿರೋದು. ಹಾಗಾಗಿ ಬಂದಿದ್ದೆ. ನೋಡಿ, ಹಾಲಲ್ಲಿ ಕರುಗಳು, ಒಳ್ಳೊಳ್ಳೆ ಕರುಗಳೇ ಬಂದವೆ, ಒಳ್ಳೆ ಜಾತಿ ಕರುಗಳೇ ಬಂದವೆ. ವ್ಯಾಪಾರಸ್ಥರು ಬಂದಿದ್ದಾರೆ. ಯಜಮಾನ್ರ, ಯಾವರಿಂದ ಬಂದಿದ್ದೀರಿ ನೀವು? ಹಾವೇರಿ. ಬನ್ನಿ, ಒಂದೆರಡು ಮಾತಾಡಿ ಬನ್ನಿ. ಹಾಂ, ನಮಸ್ಕಾರ ಯಜಮಾನ್ರ.
ನಮಸ್ಕಾರ ರೀ.
ಎಲ್ಲಿಂದ ಬಂದಿರಿ?
ಹಾವೇರಿಂದ.
ಹಾವೇರಿಯಿಂದ. ಏನು ರೀ ನಿಮ್ಮ ಹೆಸರು?
ಬಸವರಾಜ್ ಅಂತಂದ.
ಹೌದು, ಏನು ಈ ಜಾತ್ರೆಗೆ ಬಂದಿದ್ದೀರಿ, ಏನು ಅನ್ಸುತ್ತೆ ನಿಮ್ಗೆ?
ಈ ಎಲ್ಲಕ್ಕಿಂತ ಈ ಜಾತ್ರೆ ಸ್ವಲ್ಪ ಜಂಪ್ ಇದೆ, ಜನ್ ರೇಟ್ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಇದೆ.
ಪರವಾಗಿಲ್ವಾ? ಜಾಸ್ತಿ ಇದೆಯಾ?
ಹೌದೌದು, ಜಾಸ್ತಿ ಜಾಸ್ತಿ ಅಂತ ಹೇಳ
ರೇಟ್ ಜಾಸ್ತಿ ಹೇಳ್ತಾ ಇದ್ದಾರಾ? ಓಹೋ ಹೋ, ಎಷ್ಟು ಜೊತೆ ಕೊಂಡ್ರೆ ಹಂಗಾದ್ರೆ?
ಆಗಿಲ್ಲ, ಇನ್ನು ನೋಡ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಮುಗಿತಾ ಇಲ್ಲ.
ಇನ್ನೂ ನೋಡ್ತಾ ಇದ್ದೀರಾ? ಹಾಂ ಹಾಂ, ಮುಗೀತಾ ಭಾಳ ಹೇಳ್ತಾರ.
ಭಾಳ ಹೇಳ್ತಾರ. ಹಾ,
ನಿಮ್ಗೆ ಯಾವ ಥರ ಕರುಗಳು ಬೇಕೋ ಏನು?
ನಮ್ಗೆ ಜಾತಿ ಕರ ಬೇಕು.
ಜಾತಿ ಕರನೇ ಬೇಕು.
ಅವು ಇಲ್ಲೇ ನಮ್ಗೆ ಅಲ್ಲಿ ಹಾವೇರಿ ಒಳಗೆ 80 90 ಸಿಗವ, ಇಲ್ಲಿ ಒಂದು 20 30 ಹೇಳ್ತಾರ.
ಹಾಂ, ಹೌದಾ? ಏನೋ ಒಂದು ಕೂತ್ಕೊಂಡು ಮಾತಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗೋದು.
ಹಾ, ಇಲ್ಲ, ಆಗ್ಲಿಲ್ಲ ಆಗ್ಲಿಲ್ಲ, ಆಗ್ತಾ ಇಲ್ಲ.
ಎಷ್ಟು ಜೋಡಿ ಬೇಕು ನಿಮ್ಗೆ?
ನಮ್ಗೊಂದು ಐದಾರು ಜೋಡಿ ಬೇಕು.
ಹಾಂ ಹಾಂ, ಏನು ಹೊಲ್ದಲ್ಲಿ ಕೆಲಸ ಮಾಡ್ಲಿಕ್ಕ ಏನು?
ಮಾಡ್ಲಿಕ್ಕೆ ಬೇಕು.
ಹೌದಾ?
ಹೌದೌದು,
ತುಂಬ ಖುಷಿ ಆಗುತ್ತೆ ಯಜಮಾನ್ರ, ನೀವು ಹಾವೇರಿಯಿಂದ ಬಂದಿದ್ದೀನಿ ಅಂತೀರಿ.
ಹಾವೇರಿಂದ. ಹಾಂ, ನಮಸ್ತೆ.
ಹಾಂ, ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಜಾತ್ರೆಗಳಿಗೆಲ್ಲ ಬರ್ತಾ ಇರ್ತೀರಿ ನೀವು?
ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಹಾಂ, ತುಂಬ ಖುಷಿ ಆಗುತ್ತೆ ಯಜಮಾನ್ರೆ.
ಆಯ್ತು.
ನೋಡಿ ಸ್ನೇಹಿತರೆ, ಹೀಗಿರುತ್ತೆ. ಯಾಕಪ್ಪ ಹಿಂಗೆ ಬೈಕ್ ಅಂತಾರೆ ನೋಡಿ, ತುಂಬ ತುಳ್ತಾ ಇದೆ ಜಾತ್ರೆ ಮಾತ್ರ. ಹಾಂ ಹಾಂ, ಹೆಂಗೆ ಮಾತಾಡ್ತಾರೆ ರೀ ರೈತರು, ಈ ಥರ ಮಾತುಗಳು ಮಾತಾಡ್ತಾರೆ ನನ್ಗೆ ಅನ್ಕೊಂಡಿರ್ಲಿಲ್ಲ ನಾನು. ನೋಡಿ ಪಾಪ ರೈತರೆಲ್ಲ ಕುತ್ಕೊಂಡ್ಬಿಟ್ಟಾರೆ. ಅಣ್ಣ, ಏನು ವ್ಯಾಪಾರ ಏನಾದ್ರು ಹರಿತಾ ಇಲ್ವಾ? ಏನೋ ಮಾರಿದ್ರ ಇಲ್ವಾ? ಮಾಮೂಲಿನೇ. ಯಾವರಿಂದ ಬಂದಿದ್ದೀರಾ ನೀವು? ಯಾವರಿಂದ ಬಂದಿದ್ದೀರಾ? ಏನು ಪರವಾಗಿಲ್ವಾ ಈ ಜಾತ್ರೆ? ನೋಡ್ರಿ ರೈತರು ಹೆಂಗ್ ಕಿತ್ತಾಡ್ತಾರೆ. ಕಿತ್ತಾಡೋದ್ರ ಮಾತ್ರ ಎಕ್ಸ್ಪರ್ಟ್ ಅಲ್ಲ, ಒಂದೊಂದು ರೂಪಾಯಿ ಬಿಟ್ಕೊಡಲ್ಲ ಅಲ್ಲ. ನೋಡಿ ಇದೇ ಥರ ಇರುತ್ತೆ ವ್ಯಾಪಾರ. ಪಾಪ ರೈತರು ವ್ಯಾಪಾರ ಮಾಡ್ಕೊಂಡು ನೋಡಿ. ಎಲ್ಲ ಕರುಗಳೆಲ್ಲ ತುಂಬ ಇದಾವೆ ಗುರುವೆ. ಇಲ್ಲಿ ಹೆಣ್ಮಕ್ಳೆಲ್ಲ ಬಂದು ಕುತ್ಕೊಂಡಾರ. ಹಾಂ, ಯಜಮಾನ್ರುಗಳು ಪಾಪ ವ್ಯಾಪಾರಕ್ಕ ನೋಡ್ರಿ ಯಾವ ಥರ ಇದಾವೆ. ಯಜಮಾನ್ರ, ಯಾವರು ನಿಮ್ಮದು?
ಅಲ್ಲೋಡ್ ಸ್ವಾಮಿ,
ಪರವಾಗಿಲ್ವಾ ವ್ಯಾಪಾರ?
ಏನಂತ ಹೇಳ್ಕಣ, ವ್ಯಾಪಾರ ಇಲ್ಲ.
ಯಾಕೆ ಯಾಕೆ ಯಜಮಾನ್ರ ವ್ಯಾಪಾರ ಇಲ್ವಾ?
ವ್ಯಾಪಾರ ಸುಮಾರಾಗಿ ಐತೆ ಇರೋ.
ಸುಮಾರಾಗೈತೆ. ಎಷ್ಟು ಜೊತೆ ತಗೊಂಬಂದಿದ್ರಿ?
ನಮ್ದು ಒಂದೇ ಜೊತೆ ಸ್ವಾಮಿ.
ಒಂದೇ ಜೊತೆ. ಏನು ಪರವಾಗಿಲ್ವಾ ಈ ಜಾತ್ರೆ?
ಪರವಾಗಿಲ್ಲ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ಒಂದು 10 ವರ್ಷದಿಂದ ಬರ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ಮಂಜುನಾಥ.
ಮಂಜುನಾಥ್ ಅಂತೇಳಿ. ಅಣ್ಣ, ಏನು ಎಷ್ಟು ಜೊತೆ ಕಟ್ಟಿದ್ರಿ? ಒಂದೇ ಜೊತೆ ಅಂತಾರಾ?
ಹಾಂ, ಇಲ್ಲೇ ನೋಡಿ.
ತೋರಿಸ್ತೀರಾ? ಏನು ಹಾಲಲ್ಲಿ ಕರುಗಳು ಕಟ್ಟಿದ್ದೀರಾ?
ಹಾಂ, ಕರುಗಳ ಕಟ್ಟೋದು.
ಹಾಂ ಹಾಂ, ಏನು ಹೇಳ್ತೀರಾ ರೇಟು? ಏನು ಹೇಳ್ತೀರಾ ರೇಟು?
ಕರುಗಳು 1.30 ಹೇಳ್ತಾ ಇದ್ದೀನಿ.
1.30 ಹೇಳ್ತಾರೆ.
ಹ್ಞೂ,
ಹಾಂ, ಏನು ಒಂದು ಮಾತು ಹೇಳ್ತಾ ಇದ್ದೀರಾ?
ಹಾಂ, ಹೌದು ಸ್ವಾಮಿ.
ಏನು ಅಷ್ಟೊಂದು ರೇಟ್ ಹೇಳ್ತಾ ಇದ್ದೀರಾ, ಏನು ಸಮಾಚಾರ?
ನಾಟಿ ಹೋರಿ, hallikar.
ನಾಟಿ ಬರೀ. ಹಾಂ ಹಾಂ, ಬರೀ ಹಾಲಲ್ಲಿ ಕರುಗಳೇ ಇದಾವೆ ಇನ್ನೂ.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ. ಪಾಪ ಏನು ಮಾರಿದ್ರ ಇಲ್ವಾ? ಏನು ವ್ಯಾಪಾರಕ್ಕೆ ಏನಾದ್ರು ಬಂದಿದ್ದೀರಾ?
ಬಂದಿದ್ರು, ಎದ್ದೋದ್ರು. ಈಗ ಆಲೇ 1 ಲಕ್ಷಕ್ಕೆ ಕಿತ್ತಾಕೊಂಡು ಹೋದ್ರು.
ಹಾಂ ಹಾಂ, 1 ಲಕ್ಷಕ್ಕೆ ಕೇಳಿದ್ರಾ?
ಹಾಂ, ಒಂದು ಮ್ಯಾಲೆ ಬರಲಿ ಅಂತ ಹೇಳಿ ನಾನು ಕೊಡಲಿಲ್ಲ.
ಹಾಗೆ. ಹಾಂ ಹಾಂ ಹಾಂ, ಹೌದಾ?
ಹ್ಞೂ.
ಬನ್ನಿ ಹಾಗೆ ತೋರ್ಸೋಣ, ಅಲ್ಲೊಂದು ಓರಿಗಳಿದಾವೆ. ತುಂಬ ಧನ್ಯವಾದಗಳು ಯಜಮಾನ್ರೆ. ಹಾಂ ಸರಿನಾ?
ಹಾಂ ಹಾಂ, ತೋರಿಸಿ.
ನೋಡಿ ಸ್ನೇಹಿತರೆ, ಇಲ್ಲಿ ಏನೋ ಮಾಡ್ತಾ ಇದಾರೆ, ಬನ್ನಿ ನೋಡೋಣ. ಕೊಂಬೆರಿತಾ ಇದ್ದೀರಾ? Durgada kannadiga ಅಂತ ಹೇಳಿ ಯೂಟ್ಯೂಬ್ ಚಾನಲ್. ಹಾಂ, ಇನ್ನೂ ಇಲ್ಲ ಅಣ್ಣ, ಬರೀ ಮಜ್ಜಿಗೆ ಕುಡ್ಕೊಂಡು ಕಾಲ ಕಳೀತಾ ಇದ್ದೀನಿ.
ಮತ್ತೆ ಇನ್ನೇನು?
ಯಾವ ಚಾನಲ್ ಅಣ್ಣ?
ಅಣ್ಣ ಏನು ಕೊಂಬೆರಿತಾ ಇದ್ದೀರೇನು?
ಹಾಂ
ಹಾಂ ಹಾಂ, ಯಾವ ಊರು ಯಜಮಾನ್ರದ್ದು ನಿಮ್ಮದು?
ಅಣ್ಣ, ನಮ್ಮನ್ನು ನಿಡ್ಕೊಂಡ.
ನಿಡವಂದ.
ಹಾಂ, ನಾನು ನಿಡ್ಕೊಂಡ ದಾಸಪೇಟೆ ಹತ್ರ.
ಇಲ್ಲಿ ನಿಡವಂದ. ಹಾಂ, ದಾಬಸ್ಪೇಟೆ ಹತ್ರ. ಏನು ಎಷ್ಟು ಕೊಂಬೇರಿಯಕ್ಕೆ ಎಷ್ಟು ಕೊಡ್ತೀರಾ, ಏನು ಸಮಾಚಾರ?
ಅಣ್ಣ, ಕಂಬೇರಿಯಕ್ಕೆ ಕಂಬಿದ್ದಂಗೆ
ಅಣ್ಣ, ಕೊಂಬರಕ್ಕೆ ಪರಿಚಯದ ಮೇಲೆ ಡಿಫ್ರೆಂಟ್ ಆಗೋಣ.
ಹಾಂ ಹಾಂ ಹಾಂ, ಪರಿಚಯ.
ಕಂಬಿದ್ದಂಗೆ ಪರಿಚಯದ ಮೇಲೆ.
ಹಾಂ, ಪರಿಚಯ ಇದ್ಮೇಲೆ ಬೇರೆ, ಪರಿಚಯ ಇಲ್ದಿದ್ರೆ ಅದೊಂಥರ ಬೇರೆ.
ಹ್ಞೂ,
ಇಲ್ಲ,
ಬೇರೆ ಬೇರೆ.
ಹಾಂ, ಒಂದೇ ಲೆಕ್ಕನೇ.
ಹಂಗೇನಿಲ್ಲ, ಒಂದೇ ಲೆಕ್ಕ. ದನ ಕೊಂಬೆ ಹೆಂಗಿರ್ತಾವೋ ಆ ಟೈಪ್ ಅಣ್ಣ.
ಹಂಗೆ
ಹಾಂ ಹಾಂ, ಏನು ಬರೀ ಗಾಜಿನ ಪೀಸಲ್ಲೇ ಮಾಡಿಬಿಡ್ತೀರಾ?
ಇಲ್ಲ, ಯಾರ್ದೋ ನೈಸ್ ಮಾಡಕ್ಕೆ.
ಇಲ್ಲ ಅಣ್ಣ, ಎಲ್ಲ ಕೊಂಬೆ.
ಹಾಂ ಹಾಂ, ನೈಸ್ ಮಾಡೋಕ್ಕೆ ಎಲ್ಲ ಕೊನೆ ಸ್ಟೇಜ್ ಇದು.
ಹಾಂ, ನಮ್ಮ ಹೆಸರು ಪರಮೇಶ್ ಅಂತೇಳಿ.
ಅಣ್ಣ ನಿಮ್ಮ ಹೆಸ್ರು ಹೇಳಿ ನಮಗೆ. ಅಣ್ಣ ಏನಾದ್ರು ಜಾತ್ರೆಗೆ ಏನಾದ್ರು ಹೋರಿಗಳು ಕಟ್ಟಿದ್ದೀರಾ?
ಈಗ ನಮ್ಮವೇ ಕಣಣ್ಣ.
ಹಾಂ, ಎಷ್ಟು ಹೇಳ್ತೀರಣ್ಣ ರೇಟು?
ಅಣ್ಣ, ನಾವು ಎರಡು ಹೇಳ್ತೀವಿ.
ಎರಡು.
ಹ್ಞೂ ಅಣ್ಣ, ನನಗೆ ಒಂದು 65 ಬಿದ್ದಾವೆಲ್ಲ ಅಣ್ಣ.
ಏನು ಅಷ್ಟೊಂದು ಕಾಸ್ಟ್ ಹೇಳ್ತೀರಾ ಪಾಪ ರೈತ? ಹಾಂ ಹಾಂ, ಹಂಗೆ.
ಹ್ಞೂ, ನಾವು ಒಂದು 15,000 10,000.
ಏನು ಎಷ್ಟು ಜೊತೆ ಕಟ್ಟಿದ್ದೀರಾ? ಎರಡು ಜೊತೆ ಕಟ್ಟಿದ್ದೀರಾ?
ಅಣ್ಣ, ಈಗಾಗಲೇ ಎರಡು ಜೊತೆ ಮಾರ್ಕೊಂಡಿದ್ದೀವಿ.
ಮಾರ್ಕೊಂಡ್ಬಿಟ್ಟಿದ್ದೀರಾ? ಹಾಂ, ಇನ್ನೊಂದು ಜೊತೆ ಅವೆ.
ಹಾಂ, ಇನ್ನೊಂದು ಜೊತೆ ಅವೆ. ಹಾಂ ಅಣ್ಣ, ಒಂದು 1.20, 1.10.
ಎಷ್ಟಕ್ಕೆ ಮಾರಿದ್ರಿ? ಏನು ಪರವಾಗಿಲ್ವ ವ್ಯಾಪಾರ? ಹ್ಞೂ ಹ್ಞೂ, 1.20, 1.10.
ನಾವು ಸುಮಾರಾಗಿದ್ದು
ಪರವಾಗಿಲ್ಲ ಈ ಜಾತ್ರೆ ಹೇಗನ್ನಿಸ್ತು?
ಸುಮಾರಾಗೈತಣ್ಣ. ಮತ್ತೆ ಘಾಟಿ ಘಾಟಿ ಇದ್ದಂಗಿಲ್ಲ.
ಘಾಟಿ ಇದ್ದಂಗಿಲ್ಲ. ಯಾಕೆ ಹಾಗಂದ್ಬಿಟ್ರಿ?
ಘಾಟಿಲಿ ಚೆನ್ನಾಗಿತ್ತು.
ಹಾಂ, ಅದೇನು ಹಂಗೆ
ಅಲ್ಗೂ ಇಲ್ಗೂ ವ್ಯತ್ಯಾಸ ಏನೈತೆ?
ವ್ಯತ್ಯಾಸ ಅಂದ್ರೆ ಅಲ್ಲಿ ದುಡ್ಡು ಹಂಗೆ ಹಾಕೋರು, ಹಂಗೆ ಬಳಿಯೋರು.
ಅಲ್ಗೂ ಇಲ್ಗೂ ವ್ಯತ್ಯಾಸ ಏನೈತೆ? ಹಾಂ, ಇಲ್ಲಿ
ಇಲ್ಲಿ ಮಾಲು ಬಂದವೆ, ಜನ ಕಮ್ಮಿ ತಗೊಳೋರು.
ಜನ ಕಮ್ಮಿ ಆಗ್ಬಿಟ್ಟಾರೆ.
ಹ್ಞೂ ತಗೊಳೋರು, ವ್ಯಾಪಾರ ಕಡಿಮೆ.
ಏನು ವ್ಯಾಪಾರನೇ ಇಲ್ಲ ಅಂತೀರಾ ನಿಮ್ಮ ಲೆಕ್ಕದಲ್ಲಿ?
ಹ್ಞೂ,
ಕಡಿಮೆ ವ್ಯಾಪಾರ ಕಡಿಮೆ. ನೋಡಿ ಹೀಗಿರುತ್ತೆ ಈ ಸಿದ್ಧಗಂಗಾ ದನಗಳ ಜಾತ್ರೆಯಲ್ಲಿ. ಅಣ್ಣ ಇಲ್ಲೇನು ವ್ಯವಸ್ಥೆ ಏನು ಹೇಗೆ?
ಎಲ್ಲಿ ಚೆನ್ನಾಗೈತಣ್ಣ ವ್ಯವಸ್ಥೆ ಅಂತ ಪರವಾಗಿಲ್ಲ.
ಪರವಾಗಿಲ್ವಾ? ತುಂಬ ಚೆನ್ನಾಗೈತಾ? ಪರವಾಗಿಲ್ವಾ? ರೈತರು ಹೆಂಗೋ ಆರಾಮಾಗಿ ಇದ್ದು ಹೋಗ್ಬೋದಾ?
ಹಾಂ, ಇದ್ದೋಗ್ಬೋದು, ಊಟ ತಿಂಡಿಗೆ
ಈ ನಮ್ಮ
ಊಟ ತಿಂಡಿ ಎಲ್ಲ ವ್ಯವಸ್ಥೆ, ನೀರಿಂದು ಎಲ್ಲಾ
ಎಲ್ಲದಕ್ಕೂ ಏನ್ ತೊಂದರೆ ಇಲ್ಲ,
ಹಾಂ ಹಾಂ
ಜಾತ್ರೆಗಿಂತನ ತುಂಬಾ ಅನುಕೂಲವಾದದ್ದು
ಎಲ್ಲದಕ್ಕಿಂತ ಚೆನ್ನಾಗಿ.
ಹ್ಞೂ, ಸಿದ್ಧಗಂಗೆ ಜಾತ್ರೆನೇ ತುಂಬ ಖುಷಿ ಆಗುತ್ತೆ ಈ ಜಾತ್ರೆಗೆ ಬಂದ.
ಸಿದ್ಧಗಂಗೆ ಜಾತ್ರೆ. ತುಂಬಾ ಖುಷಿ ಆಗುತ್ತೆ.
ಇನ್ನೊಂದೇನಂತಂದ್ರೆ ಈ ಸ್ವಾಮೀಜಿಗಳು ನಡೆದಾಡಿರೋ ಜಾಗ ಇದು. ಈ ಜಾಗದಲ್ಲಿ ಬಂದು ನಾವು ಕಟ್ತೀವಿ ಅಂದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ ಅಲ್ವಾ?
ಹೌದಣ್ಣ.
ಹೌದಾ, thanks ಅಣ್ಣ.
ತುಂಬ ಧನ್ಯವಾದಗಳು ಅಣ್ಣಾವ್ರೆ.
ದನ ವ್ಯವಹಾರ ಆಗ್ಲಿ ಬಿಡ್ಲಿ, ಒಂದ್ ರಾತ್ರಿ ಬಂದು ಇಲ್ಲಿ ಇದ್ದೋದ್ರೆ ಅದ್ರ ಖುಷಿನೇ ಬೇರೆ.
ಹಾಂ ಹಾಂ, ಅದ್ರ ಖುಷಿನೇ ಬೇರೆ. ಹ್ಞೂ, ತುಂಬ ಖುಷಿ ಆಗುತ್ತೆ ಈ ಜಾತ್ರೆ ಅಲ್ವಾ?
ತುಂಬಾ ಖುಷಿ ಆಗುತ್ತೆ, ಖುಷಿ ಖುಷಿ ಆಗುತ್ತೆ.
ಹೇಳ್ತೀನಿ ರೀ ಒಂದು ನಿಮಿಷ. ಮತ್ತೆ ಅಣ್ಣ, ಈ ಜಾತ್ರೆಗ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ಆಗ್ಲೇ ಒಂದು ನಾವು ಹೆಚ್ಚು ಕಡಿಮೆ ಒಂದು ಬುದ್ಧಿ ಕಂಡಾಗ್ಲಿಂದ ಒಂದು 15 ವರ್ಷದಿಂದಲೂ ಜಾತ್ರೆ ಬರ್ತೀವಣ್ಣ.
ಹಾಂ, ಪರವಾಗಿಲ್ವಾ?
ಒಳ್ಳೆ ಅನುಕೂಲ ಇದೆ.
ಹಾಂ,
ಸಿದ್ಧಗಂಗೆ ಜಾತ್ರೆ ಅಷ್ಟು ಅನುಕೂಲ ಬೇರೆ ಕಡೆ ಎಲ್ಲೂ ಸಿಗಲ್ಲ ಅಣ್ಣ.
ಹೌದು, ತುಂಬ ಖುಷಿ ಆಗುತ್ತೆ ಈ ಜಾತ್ರೆಗೆ.
ತುಂಬಾ ಖುಷಿ ಆಗುತ್ತಣ್ಣ.
ಮತ್ತು ಇಲ್ಲಿ ಇವತ್ತು ಭಾನುವಾರ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಜನನೂ ಬರ್ಬೋದು.
ಜನನೂ ಬರ್ತಾರೆ,
ಹಾಂ, ನೋಡೋದಕ್ಕೆ ಜಾಸ್ತಿ ಜನ ಬರ್ತಾರೆ.
ನೋಡಕ್ಕೆ ಅರ್ಧ ಜನ.
ನೋಡೋದಕ್ಕೆ ಜಾಸ್ತಿ ಜನ.
ಹೌದು, ತುಂಬ ಖುಷಿ ಆಗುತ್ತೆ ಅಣ್ಣ ನಿಮ್ಮನ್ನು ಭೇಟಿಯಾಗಿ.
ಓಕೆ.
ತುಂಬ ಧನ್ಯವಾದಗಳು. ಇವೇನು ಅಮರಾವತಿ ಬಣ್ಣ Durgada kannadiga ಅಂತೇಳಿ, Durgada kannadiga.
ಜನ ನೋಡ್ಲಿ.
ಅಣ್ಣ, ಜನ ಮಾತ್ರ ನೋಡ್ತಾರೆ, ಈ ಓರಿ ವಿಡಿಯೋ ಮಾತ್ರ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಯಾಕಂದ್ರೆ ಅಣ್ಣ Durgada kannadiga ಅಂತೇಳಿ ಯೂಟ್ಯೂಬಲ್ಲಿ ಹೊಡೆದ್ರೆ ಬರುತ್ತಣ್ಣ. ನೋಡಿ ಸ್ನೇಹಿತರೆ, ವರಿಗಳೆಲ್ಲ ಕಟ್ಕೊಂಡು ಒಳ್ಳೊಳ್ಳೆ ನಮ್ದು ಘಾಟಿ ಎಲ್ಲ ದೊಡ್ಡ ದೊಡ್ಡ ವರಿಗಳಿದಾವೆ. ಹಾಂ ಅಣ್ಣ, ವ್ಯಾಪಾರ ಮಾಡ್ತಾ ಇದ್ದೀರಾ? ಅಣ್ಣ ವ್ಯಾಪಾರ ಮಾಡ್ತಾ ಇದ್ದೀರಾ? ಇದೆಯಾ? ಹಾಂ ಅಂದಿದ್ದೀನಪ್ಪ. ಯಾಕ ಹೌದಾ? ಬರ್ತೀರ ತಗೊಳ್ರಿ, ಅದ್ರಲ್ಲಿ ಏನು ತಲೆ ಕೆಡಿಸ್ಕೊಂಬೇಡ್ರಿ.
ಹಗ್ಗಕ್ಕೆ ಹಾಕಿ ಕೊಡು ಇಟ್ಕೊಳ್ಳೋಣ.
ಕೇಳು.
26,000 ಕೊಡ್ತೀನಿ.
ಈಗ ಹಿಂಗೆ ಕೇಳು.
ಮತ್ತೆ ಆತು 30 ಬಿಟ್ಟು ಏನಾಗ್ತದೆ ನಾನು?
ಸುಮ್ಕಿರಣ ನೀನು.
ಮತ್ತೆ ಹೆಂಗ್ ಗೊತ್ತಲ್ಲ 25 ಕೆಜಿ ಮ್ಯಾಗ ಮ್ಯಾಗ ಮತ್ತೊಂದು ಸಾವಿರ ಒಂದೇ ನನಗೆ. ಮತ್ತೆ ಹೆಂಗಾಗತ್ತ?
35 ಕೊಡ್ತೆ ಫೈನಲ್.
ಬೇಡ, 35 ಬೇಡ, 75 ಬೇಡ.
ಕೊಡಿಲ್ಲ ಯಜಮಾನ ನೀನು.
ಏ ಕೊಡ್ರಿ ಇಲ್ಲಿ, ಹಾಗೆ ಕೊಡ್ರಿ.
ಇಲ್ಲಿ ನಾನು ನಿನ್ಗೇನು ವರ್ಷ ಹೇಳಲ್ಲ.
ಇಬ್ರಿಗೂ ಸೆಂಟ್ರಿಗೆ ಯಾವ್ದೋ ಒಂದು ರೇಟ್ ಕುಂಡ್ರಿಸಿ ಹತ್ರ.
ಯಜಮಾನ ಅರ್ಥ ಮಾಡ್ಕೊ ಸ್ವಲ್ಪ.
ಹ್ಞೂ ಹೇಳ.
ಯಾವ್ದು ಬೇಡ, 28,000 ಕೊಡೋ.
ಮರ ಹೋಗ ತಮ್ಮ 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 ತಮ್ಮ.
ಬಿಡೋಣ ರವಣ.
ಏ ಅಲ್ಪನ ಅಲ್ಲಿ ಸರಿ 28,000 ಕೊಟ್ಟು ಅದೇ.
ಹೋಗು ಮತ್ತೆ.
ಏನ್ ಬೇಡ ಸುಮ್ಕೆ ಕೊಡ್ಲೇ ಬೇಡ.
ಯಾವ ಊರು ಯಜಮಾನ್ರ ನಿಮ್ದು?
ನರ್ಗುಂದ್ ನರ್ಗುಂದ್.
ನರ್ಗುಂದ?
ನವಲ್ಗುಂದ್ ನರ್ಗುಂದ್.
ನವಲ್ಗುಂದ ನರ್ಗುಂದ. ಏನು ಪರವಾಗಿಲ್ವಾ ಈ ಜಾತ್ರೆ ನಿಮಗೆ?
ಹಾಂ ಪರವಾಗಿಲ್ಲ.
ಏನು ಈ ಓರಿ ಕೊಳಕ್ ಬಂದಿದ್ದೀರಿ, ಯಾವ ಜೊತೆ ಯಾವುದು ಓರಿ ಕೊಳಕ್ ಬಂದಿದ್ದೀವಿ ಇವಾಗ?
ಇವು ಸೀಮೆ ಹೋರಿ ಕೊಳಕ್ ಬಂದಿದ್ವಿ ನಾವು.
ಸೀಮೆ ಓರಿ ಎಲ್ಲಿದೆ?
ಸೀಮೆ ಕೊಳಕ್ ಬಂದಿದ್ವಿ. ರೇಟ್ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ.
ಎಲ್ಲಿದೆ, ಎಲ್ಲಿದ್ದಾವೆ?
ಇಲ್ಲಿ ಅಲ್ಲಿ ಇಲ್ಲಿ ಅದಾವ, ಅಲ್ಲಿ ಅದಾವ.
ಪರವಾಗಿಲ್ವಾ?
ನೋಡು ಅಲ್ಲಿ ಹೋಗಿ ನಮ್ಮ ಎತ್ತಿ ಬೇಕಾರೆ.
ಹಾಂ?
ನಮ್ಮ ಎತ್ತಿನ ತಗೊಂಡು.
ಇಲ್ಲ ಬನ್ರಿ, ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ಮಾತಾಡೋಣ. ಏನು ವ್ಯಾಪಾರ ಮಾಡ್ತಿದ್ರೆ ಮಾಡ್ರಿ ಮತ್ತೆ. ಏನು ಅರಿಲಿಲ್ಲ ಏನು?
ವ್ಯಾಪಾರ ಮಾಡಕತ್ತಿ, ವ್ಯಾಪಾರ ಬಗೆ ಹಿರಿಯೋಲ್ಲ.
ಅವ್ರು ಕೇಳಿದ್ಕೆ ಕೊಡ್ಬೇಕು ಅವ್ರಿಗೆ.
ಹಾಂ, ವ್ಯಾಪಾರ ಬಗ್ಗೆ
ಏನು ನೋಡ್ರಿ, ಒಂದು ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಂಡು.
ಯಾರು?
ಇಲ್ರಿ, ನಾವು ಯೂಟ್ಯೂಬ್ ಚಾನಲ್ ಅವ್ರು.
ಯೂಟ್ಯೂಬ್.
ಹಾಂ.
35 ಹೇಳ್ತಾವ್ರ, 35 ಕೊಟ್ಟು.
ಹ್ಞೂ.
35.
ಏನು?
35 ಕೊಟ್ಬಿಡು.
35 ಕೊಟ್ಟು.
ಇವ್ರಿಗೆ.
35.
ಅವ್ರು 26ಗೆ ಅವ್ರು ಕೊಟ್ಬಿಡ್ತಾರೆ, ಇಟ್ಕೊಂಡು ಹೋಗ್ಬಿಡು.
ಅಲ್ಲಿ ಇರ್ಲಿ, ಯಾರೋ ಅಲ್ಲಿ ಇರ್ಲಿ.
ಮತ್ತೀಗ ಯಾರ
ಏನ್ ಯಜಮಾನ್ರೆ, ಅಲ್ಲಿಂದ ಬಂದು ಸೆಂಟ್ರಾಗ ಹೇಳ್ದವ್ರಿಗೆ ಬೆಲೆ ಕೊಡೋದ್ಮೇಲೆ ನೀವು ವ್ಯಾಪಾರನ ಅದು?
ಅದು ಅರ್ಥ ಮಾಡ್ಕೊ. ಒಳಗೆ ಹೇಳು ಅಂತೇಳಿ 30 ಒಳಗೇನೆ ಖರ್ಚು ಹಾಕ್ಯಾರೆ, ನೀನ್ ಕೊಡಕ್ ಏನಾಗೈತಪ್ಪ?
ಅಲ್ಲೂ ಕೊಟ್ರೆ ಕಣ್ಣು ಮುಚ್ಕೊಂಡು ಹೋಗು.
ಅವ್ರು 26 ಕೇಳಿದ್ರು, ಇವ್ರು 35 ಆಗಿದ್ರು.
2,000 ರೂಪಾಯಿ ಹೆಚ್ಚು ಹೇಳಿಲ್ಲ.
ಪುರುಷಿ 28 ಕೇಳಿದ್ರು, ದುಡ್ಡು ಕಿತ್ತು ಜೋಬಿಗೆ ಅಂತಾರೆ.
ಯಾಕೆ ಗೌಡ್ರೆ ನೋಡಪ್ಪ ಹೆಂಗೆ.
ಏನೋ ಒಂದು ವ್ಯಾಪಾರ ಸೆಂಟ್ರಾಗ.
ದುಡ್ಡು ಕಿತ್ತು ಜೋಬಿಗೆ ಅಂತವ್ರೆ.
ಅದು 30 ಒಳಗೆ.
30 ಒಳಗೇನೆ ಅವ್ನಿಂದ ನಾನು ಮ್ಯಾಲ ಹೇಳ್ತಾನೆ ಅನ್ಕೊಂಡೆ.
ಮೇಲೇನು ಹೇಳಿಲ್ಲ ತಾನೆ?
ಇಲ್ಲ,
ಎರಡು ಬಿಟ್ಟು ಅವ್ನು ಒಳಗೇನೆ. ಹಂಗೂ ಕಿತ್ತು ಜೋಗ್ಬೇಕಂತ
ಅದು 35.
ಬೇಡ ಬಿಡು.
ಕೊನೆಗೆ ಒಂದು ಫೈನಲ್ ಒಂದು ಮಾಡ್ಕೊಂಬಿಡ್ರಿ, ಯಾಕೆ?
ಅಲ್ವಾ?
ಏ ಯಾಕಣ, ಎಷ್ಟು ದುಡ್ಡು ಹೋಗ್ತಾವ?
ಅದು ನಿಮ್ಗೆ ಗಿಟ್ಟಿದ್ರೆ ಕೊಡ್ಬೋದು, ಗಿಟ್ಟಿಲ್ಲ ಅಂದ್ರೆ ಕೊಡಕ್ಕಾಗಲ್ಲ.
ಸೆಕೆಂಡ್ರಿ.
ನೋಡ್ಕೊಂಡು ಹತ್ರಿ. ಇಲ್ಲೊಂದು ನೋಡಕತ್ತೀವಿ ಇಲ್ಲೇ.
ಹೇಗೈದು ಒಂಟಿ ಬೆಳಗ್ಗೆ ಜೊತೆ ಕೊಟ್ರಲ್ಲ.
ಅದು ಇದಾ?
ಈ ಕಡೆ ಹೂವು ಹಾಕೋರಲ್ಲ ಅದು ಈ ಕಡೆ.
ಹಾಂ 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 ಈ ಕಡೆ ಹೂವು ಹಾಕಿರೋದು. ಕರಿ ಬೀಜ.
ಕರುಗಳು ಏನ್ ಮಾಡ್ತಾವಲ್ಲ?
ಇನ್ನು ಹಾಲಲ್ಲಿ ಕರುಗಳು.
ಇನ್ನ ಅಲ್ಲೇ ಹಾಕಿಲ್ಲ ಅದು.
ಕೊಡೋಣ.
ಹಾಲಲ್ಲು.
ಹೊಳ್ಳಿ ಬಂದು ನೋಡ್ತೀರಿ, ನೋಡ್ತೀರಿ, ನಮ್ಮ ಹುಡುಗ ಒಬ್ಬ ಬರ್ತಾರೆ ನೋಡಿ.
ನಮ್ಮ
ಹಾಂ, ನಿಮ್ಮ ಮೇಲೆ ಓರಿ ನೀವು. ಹಾಗೆ ತೋರಿಸ್ ಬನ್ರಿ ನೋಡೋಣ ನಾವು. ಏನು ಒಂದೊಂದು ಜೊತೆ ಇದೆ? ಹಾಂ, ಒಂದೇ ಜೊತೆನಾ? ಏನು ಐದು ಜೊತೆ ಬಾ, ತೋರಿಸ್ಬಿಡ್ರಿ ಹಾಗೆ.
ಆಯಲ್ಲ ಹಿಡ್ಕ.
ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ.
ಏನು ವ್ಯಾಪಾರಕ್ಕೆ ಏನೋ ನೋಡ್ತಾವ್ರೆ?
ಹಾಂ, ನೋಡ್ತಾರ.
ರೈತರು ಯಾವ ಭಾಗದಿಂದ ಬಂದಿರಿ ಯಜಮಾನ್ರು ನೀವು? ಗದಗಿಂದ ಬಂದಿದ್ದೀರೇನ? ಹಾಂ ಹಾಂ.
ಆರಲ್ ಕಣ, ಆರಲ್ ಮರ.
ನೋಡ್ರಿ ರೈತರು ಹೆಂಗೆ ಚೆಕ್ ಮಾಡ್ತಾರೆ. ಹಾಂ, ಚೆಕ್ ಮಾಡೋದು ನೋಡ್ರಿ ಹೆಂಗೆ ಚೆಕ್ ಮಾಡ್ತಾರೆ. ಏನು ಇವನ್ನೆಲ್ಲ ನೋಡೇ ಕೊಡ್ತೀರೇನು ನೀವು? ಎಷ್ಟಲ್ಲಾಗವ ಏನು ಎತ್ತ ಅಂತೇಳಿ. ಏನು ನಿಮ್ಗೆ ಎಷ್ಟಲ್ಲಿದ್ರೆ ಚೆನ್ನಾಗಿರ್ತಾವ ಓರಿಗಳು? ಕಡೆ ಅಲ್ಲ. ಹಾಂ, ಕಡೆ ಬಾಯಿ ಇದ್ದರೆ ಒಳ್ಳೆ ಜಾತಿ, ಒಳ್ಳೆ ಉಳೋ ಟೈಮ್ ಅಂತ ಲೆಕ್ಕ. ಏನು ನೀವು ಎಲ್ಲಿ ಗದಗಿಂದ ಬಂದಿದ್ದೀರಿ ಅಂತಂದ್ರೆ? ಹಾಂ, ತುಂಬ ಸಂತೋಷ ಯಜಮಾನ್ರೆ. ಏನು ಕೊಂಡ್ರೆ ಏನು ಇನ್ನೂ ಇಲ್ವಾ? ಇನ್ನೂ ನೋಡಕತ್ತೀರಿ. ಹಾಂ ಹಾಂ, ನೋಡ್ರಿ ನೋಡ್ರಿ. ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು ಹೇಳಿಲ್ಲ ನಮಗೆ. ಶೇಷಾದ್ರಿ ಅಂತೇಳಿ. ಅಣ್ಣ, ಯಾವ ಊರಿಂದ ಬಂದಿದ್ದೀರಾ ನೀವು? ಕೊರಟಗೆರೆ. ಏನು ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಜಾತ್ರೆಗೆ? 14 ಜೊತೆ. 14 ಜೊತೆಯಲ್ಲಿ ಎಷ್ಟು ಜೊತೆ ಮಾರಿದ್ರಿ?
5 ಜೊತೆ ಕೊಟ್ಟಿದ್ದೀವಿ.
ಎಲ್ಲ ಕೊಟ್ಬಿಟ್ರಾ?
ಇನ್ನೂ ಅವೇ ಒಂದು.
ಏನು ವ್ಯಾಪಾರ ಏನು ಪರವಾಗಿಲ್ವಾ?
ಸುಮಾರು.
ಸುಮಾರು. ಅದೇನು ಹಂಗಂದ್ಬಿಟ್ರಿ, ಒಳ್ಳೆ ಜಾತ್ರೆನೇ ಇದು.
ಆಯ್ತು, ಆದ್ರೆ ನಮ್ಮ ಬಂಡವಾಳ ತಕ್ಕನಾಗೆ ವ್ಯಾಪಾರ.
ಹಾಂ ಹಾಂ, ಗಿಟ್ಟು ಬೇಕಲ್ವಾ? ಏನೋ ಗಿಟ್ಟಿದ್ರೆ ಏನೋ ಕೊಡ್ಬೋದು. ಹಾಂ ಅಣ್ಣ, ಏನು ಹೇಳ್ತೀರಣ್ಣ ಇವು ರೇಟು? 1.80 ಹೇಳಿದ್ದೀರಾ. ಆರಲ್ಲ ಆರಲ್ಲು. ಹಾಂ, ಹಾಗೆ ತೋರಿಸ್ಬನ್ನಿ ಅಣ್ಣ. ಇದೇನು ಇವು? ಇವೇನು ಜೋಡಿನಾ ಇವು? ಹಾಂ ಹಾಂ ಹಾಂ. ಇನ್ನೂ ಅಲ್ಲಿ ಕರುಗಳಿದ್ದಂಗೆ ಇವೆ. ಹಾಂ ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಹಾಂ ಅಣ್ಣ, ಇವೇನೇನು ಹೇಳ್ತೀರಣ್ಣ ರೇಟು? 1.20. ಹ್ಞೂ ಹ್ಞೂ. ಬನ್ನಿ ಅಣ್ಣ. ಹಾಗೆ ಏನೋ ಐದು ಜೊತೆ ಮಾರಿದ್ರಿ ಅಂತ ಹೇಳಿದ್ರ, ಏನೋ ಪರವಾಗಿಲ್ವಾ? ಗಿಟ್ಟಿದ್ದ?
ಪರವಾಗಿಲ್ಲ ಅಣ್ಣ.
ಹಾಂ, ರೇಟ್ ಏನಾದ್ರು ಗಿಟ್ತಾ ಇಲ್ವಾ?
ಆಯ್ತು.
ಏನು ಈ ಜಾತ್ರೆಗೆ ಒಂದೇ ಜಾತ್ರೆಗೆ ಬರ್ತೀರಾ? ಹಾಂ ಹಾಂ ಹಾಂ. ಈ ಸರಿ ಏನು ಘಾಟಿ ಜಾತ್ರೆಗೆ ಏನಾದ್ರು ಬಂದಿದ್ರಾ?
ಘಾಟಿಯಾಗ ಜೊತೆ.
ಏನು ಈ ಘಾಟಿ ಜಾತ್ರೆ ಹೇಗಿತ್ತು ಹೋದ ಸರಿ?
ಚೆನ್ನಾಗಿತ್ತಣ್ಣ.
ಚೆನ್ನಾಗಿತ್ತಾ? ಪರವಾಗಿಲ್ವಾ? ಮತ್ತು ಸುಂಕನೂ ಇರಲಿಲ್ಲ, ಇಲ್ಲಿ ಸುಂಕ ಇಲ್ಲ.
ಇಲ್ಲ, ಸುಂಕ ಇಲ್ಲ.
ಪಾಪ ಇಲ್ಲಿ ವ್ಯವಸ್ಥೆನೂ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
2 ದಿವಸ ಹೆಚ್ಚಿಗೆ ಇರ್ತಾರೆ ಇಲ್ಲಿ.
ಹಾಂ, ಯಾಕಂದ್ರೆ ರೈತರಿಗೆ ಒಳ್ಳೆ ಅನುಕೂಲ ಮಾಡಿಕೊಟ್ರೆ ಎಲ್ಲಿ ಬೇಕಾದ್ರೂ ಇರ್ಬೋದಲ್ವಾ?
ಹೆಂಗ ಒಂದೊಂದರ ಹುಲ್.
ಹಾಂ ಅಣ್ಣ, ಇದೇನು ಒಂಟಿನಾ ಏನು ಜೋಡಿನಾ? ಇವೆರಡು ಜೋಡಿ. ಅಣ್ಣ, ಏನು ಹೇಳ್ತೀರಣ್ಣ ರೇಟು?
1.20.
1.20. ಎಷ್ಟೆಲ್ಲ ಆಗೋಣ?
ಮಾಡೈತೆ, ಒಂದು ಮಾಡಿಲ್ಲ.
ಒಂದು ಮಾಡೈತೆ, ಒಂದು ಮಾಡಿಲ್ಲ. ಯಾವ್ದು ಮಾಡೈತಣ್ಣ?
ಇದೇ ಮಾಡೈತೆ.
ಇದು ಮಾಡಿರೋದು. ಅದು ಮಾಡಿಲ್ವಾ?
ಇಲ್ಲ ಅಣ್ಣ.
ಇನ್ನೂ ಹಾಲಲ್ಲಿ ಕರೋನ ಅದು? ಅದೇನು ಒಂಟಿನಾ ಏನು ಅದು?
ಒಂಟಿ ಆಯ್ತಣ್ಣ.
ಅದು ಒಂಟಿನಾ? ಅದನ್ನೇನು ಹೇಳ್ತೀರಣ್ಣ ರೇಟು?
ಅದು 58 ಹೇಳಿದ್ವಿ.
ಹಾಂ, ಅದು ಸೇಲ್ ಆಗೈತಾ?
ಸೇಲ್ ಆಗೈತೆ 45,000. ಹ್ಞೂ.
ಬರೀ 45,000ಕ್ಕಾ?
ಹ್ಞೂ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಈ ಸಿದ್ಧಗಂಗಾ ದನಗಳ ಜಾತ್ರೆಯಲ್ಲಿ ವಿಶೇಷವಾಗಿ ಈ hallikar ತಳಿ ರಾಸುಗಳೇ ಜಾಸ್ತಿ ಬರ್ತವೆ. ಅಣ್ಣ, ಇವು ನಿಮ್ಮವೇನಾ? ಅಣ್ಣ ತೋರಿಸ್ ಬನ್ನಿ ಹಾಗೆ. ಹ್ಞೂ. ಹಾಂ, ಇವೇನು ಹೇಳ್ತೀರಣ್ಣ ರೇಟು?
ಇವು ಒಂದು 10 ಹೇಳಿದ್ವಿ.
1.10. ಎಷ್ಟೆಲ್ಲ ಆಗೋಣ?
ಇವು ಅಲ್ಲಿ ಮಾಡಿಲ್ಲ.
ಇವು ಇನ್ನೂ ಅಲ್ಲಿ ಮಾಡಿಲ್ಲ, ಇನ್ನೂ ಹಾಲಲ್ಲಿ ಕರುಗಳೇನಾ?
ಹ್ಞೂ ಸರ್.
ಹಾಂ ಹಾಂ. ಅಣ್ಣ ಇವು
ಅವು ಎರಡೆರಡು ಅಲ್ಲ ಅಣ್ಣ.
ಎರಡೆರಡಲ್ಲು. ಇವೇನು ಹೇಳ್ತೀರಾ ರೇಟ್ ಅಣ್ಣ?
1.80 ಹೇಳಿದ್ವಿ.
1.80. ಏನು ಒಳ್ಳೆ ಓರಿಗಳೇ ಸಾಕಿದ್ದೀರಣ್ಣ. ಏನು ಈ ಕೆಲವರು ಆರಲ್ಲೇ ಎಂಟು ಕಡೆಯಲ್ಲೇ ಬೇಕಂತಾರೆ, ಹಾಂ, ಕೆಲವರು ಎಳೆ ಕರುಗಳೇ ಬೇಕಂತಾರೆ. ಯಾಕಂದರೆ ಸಾಕೋದ್ರ ಮೇಲೆ ಡಿಪೆಂಡ್ ಅಲ್ವಾ? ಹಾಂ, ನೀವು ಎಷ್ಟು ವರ್ಷದಿಂದ ಸಾಕ್ತಾಯಿದ್ದೀರಣ್ಣ ಈ ಥರ?
ಅಣ್ಣ, ನಾನು ನಮ್ಮ ತಾತವ್ರು ಕಟ್ತೀವಿ, ಆಮೇಲೆ ನಮ್ಮ ಅಪ್ಪವ್ರು ಕಟ್ತಿದ್ರು, ಆಮೇಲೆ ನಾನು ಕಟ್ಕೊಂತ ಇವು 1.80 ಹೇಳಿದ್ವಿ.
ಹಾಂ ಹಾಂ. ಅಣ್ಣ ಇವು ಎಷ್ಟು ಹೇಳಿದ್ರಿ ರೇಟು? 1.80. ಹ್ಞೂ. ಎಷ್ಟೆಷ್ಟೆಲ್ಲ ಬಂದರೆ?
ಎರಡಲ್ಲ.
ಎರಡೆರಡಲ್ಲು. ಹ್ಞೂ. ಏ ನೋಡಪ್ಪ, ನೋಡ್ದಾ? ಹಾಂ ಹಾಂ, ಅದಕ್ಕೆ. ಏ ಅಣ್ಣ, ಇದನ್ನೇನು ಹೇಳ್ತೀರಣ್ಣ ರೇಟು?
ಇವು 1.60.
ಅಣ್ಣ ಎಷ್ಟೆಲ್ಲ ಆಗೋಣ ಇವು?
ಒಂದು ಮಾಡೈತೆ, ಒಂದು ಮಾಡಿಲ್ಲ.
ಒಂದು ಮಾಡೈತೆ, ಒಂದು ಮಾಡಿಲ್ವಾ? ಬಾ. ಹ್ಞೂ ಹ್ಞೂ. ನೋಡಿ, ಇದೇ ಥರ ಇರುತ್ತೆ ಈ ಜಾತ್ರೆ ಸ್ಪೆಷಲ್ಲು. ಅಣ್ಣ ಇವು ಏನು ನಿಮ್ಮವಾ ಇಲ್ಲ ಬೇರೆಯವ್ವಾ?
ಕೊಟ್ಟಿದ್ದೀವಿ.
ಅವು ಕೊಟ್ಬಿಟ್ಟಿದ್ದೀರಾ? ಹಾಂ ಹಾಂ, ಕೊಟ್ಬಿಟ್ಟಿದ್ದೀರಾ ಅವು?
ಅವು
ತೋರಿಸ್ಬನ್ರಿ ಹಾಗೆ ನೋಡೋಣ. ಅವನು ತೋರ್ಸೋಣ ಜನರಿಗೆ. ಅಣ್ಣ ಇವನೇನು ಹೇಳ್ತೀರಣ್ಣ ರೇಟು?
ಇವು 1.10.
ಇವು 1.10 ಹಾಲಲ್ಲಿ ಕರುಗಳು.
ಹ್ಞೂ, ಕಲ್ ಮಾಡಿ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ ಹಾಂ. ಇವು ಪರವಾಗಿಲ್ಲ, ಒಳ್ಳೆ ಜಾತಿ ಕರುಗಳಿದ್ದಂಗವೆ.
ಹ್ಞೂ, ಜಾತಿ ಅಣ್ಣ, ಸಾಕಿಲ್ಲ ಅಷ್ಟೇ.
ಹಾಂ
ನಾವು ಹಿಡ್ಕೊಂಬಂದು ಒಂದು 15 ದಿವಸ ಆಗೈತೆ.
ಹಾಂ, ಹೌದಾ? ನೀವು ಕೊಂಡ್ಕೊಂಡು ಬಂದಿದ್ದಾ?
ಎಲ್ಲ ಕೊಂಡಿರೋವೆ ಅಣ್ಣ.
ಹಾಂ, ಎಲ್ಲ ಕೊಂಡಿರೋವೆ.
1.20.
ಹಾಂ ಹಾಂ. ಅದು ಅವನ ಜೊತೆ ಕೊಟ್ಬಿಟ್ಟಿದ್ದೀರಾ?
1.30. 1.30.
ಹಾಂ. ಎಷ್ಟೆಷ್ಟೆಲ್ಲ ಆಗಿದೆ ಅಣ್ಣ ಇವು?
ಅವು 4 4.
ಅಣ್ಣ ಯಾವ ಊರವ್ರು ಕೊಟ್ರೆ?
ನಾ ಇವು ಹಾವೇರಿ ಕಡೆ ಕೊಟ್ಟು.
ಹಾವೇರಿ ಕಡೆಗೆ ಕೊಟ್ಬಿಟ್ರಾ? ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ.
ಇವನೊಂಚೂರು ಮಾತಾಡ್ಸು.
ಹಾಂ, ತುಂಬ ಖುಷಿಯಾಗುತ್ತಾ ಈ ಜಾತ್ರೆಗೆ ಬಂದು ನಿಮ್ಗೆ.
ಹ್ಞೂ ಅಣ್ಣ.
ಅಣ್ಣ ತುಂಬ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರೆ. ಈ ಜಾತ್ರೆ ಹೇಗೋ ಒಳ್ಳೆ ಜಾತ್ರೆ, ಒಳ್ಳೆ ಸೇರವೆ ಎತ್ತುಗಳು. ಮತ್ತು ಇದೇ ಥರ hallikar ಹೋರಿಗಳು ತುಂಬ ಹೆಚ್ಚಾಗಿ ಬಂದವೆ. ವ್ಯಾಪಾರ ಆಗುತ್ತೋ ಬಿಡುತ್ತೋ ಸೆಕೆಂಡ್ರೆ. ಈ ಜಾತ್ರೆಗೆ
ಮಾಮೂಲಿ ಅಣ್ಣ, ಅವ್ರವ್ರ ಅದೃಷ್ಟ.
ಬಂದಿದ್ದೀರಾ, ನಮಗೂ ತುಂಬ ಸಂತೋಷ. ತುಂಬ ಧನ್ಯವಾದಗಳು ಅಣ್ಣವ್ರೆ. ಹಾಂ.